ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಷ್ಟೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ಬೇಕಾಗಿತ್ತು ಅಂಥೇಳಿ ಹಂಗೆ ಒಂದೆರಡು ಜೊತೆ ಬಟ್ಟೆ ಐರನ್ ಕೂಡ ಸಹ ಮಾಡಿಕೊಂಡೆ. ಏನಕ್ಕಪ್ಪ ಅಂದರೆ ಮುಂದೆ ಹೇಳ್ತೀನಿ, ಊರಿಗೆ ಹೋಗೋಣ ಎಲ್ಲಕ್ಕೆ ಎತ್ತ ಅಂತ ಹೇಳ್ತೀನಿ. ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡಿದೆ, ಕಾಳು ಸಾಂಬಾರು ಮಾಡಿ ಅದಕ್ಕೆ ನಂಚ್ಕೊಳ್ಳೋಕ್ಕೆ ಬೋಂಡ ಮಾಡೋಣ. ಹೀರೆಕಾಯಿ ಇತ್ತು ಮನೆಯಲ್ಲಿ, ಅದಕ್ಕೆ ಸ್ವಲ್ಪ ಬೋಂಡ ಮಾಡೋಣ ಅದ್ರ ಜೊತೆಗೆ ಅಂತ ಹೀರೆಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲು, ಕಡಲೆ ಹಸಿಟ್ಟು ಮತ್ತು ಉಪ್ಪು, ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಕಲಸ್ಕೊಂಡು ಎಣ್ಣೆನ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಚೆನ್ನಾಗಿ ಕಲಸಿ ಹೀರೆಕಾಯಿ ತೆಳ್ಳಗೆ ಕುಯ್ಕೋಬೇಕು ನಾವು. ತುಂಬ ತೆಳ್ಳಗೆ ಕುಯ್ಕೊಂಡು ಡ ಎಣ್ಣೆಯಲ್ಲಿ ಅದ್ದಿ ಬಿಡೋದು ಅಷ್ಟೇನೆ. ಚೆನ್ನಾಗಾಗುತ್ತೆ, ಗರ್ಗರಿಯಾಗಿ ಬಂದಿತ್ತು. ನಾನು ಇಲ್ಲಿ ಸೋಡಾ ಯೂಸ್ ಮಾಡ್ತಾಯಿಲ್ಲ. ತುಂಬಾ ಚೆನ್ನಾಗಾಗಿತ್ತು ಹೀರೆಕಾಯಿ ಬೋಂಡ. ಎಳೆ ಹೀರೆಕಾಯಿ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ಮಾಡಿ ಆಮೇಲೆ ಊಟ ಎಲ್ಲ ಮಾಡಿಕೊಂಡು, ಕಿರಣನೂ ಸ್ಕೂಲ್ಗೆ ಹೋಗಿದ್ಲು, ಅವಳು ಬಂದಮೇಲೆ ಹೋಗೋಣ ಊರಿಗೆ ಅಂದ್ಕೊಂಡು ನಾವು ನೈಟ್ಗೆ ಸಾಯಂಕಾಲ ಹೋಗೋಣ ಅಂತಲೇ ಮಾತಾಡ್ಕೊಂಡಿದ್ವಿ. ಅವಳು ಸ್ಕೂಲಿಂದ ಬಂದಳು. ಇವತ್ತು ಪ್ರೈಸ್ ಬೇರೆ ಇತ್ತು ಕಿರಣಗೆ ಸ್ಕೂಲಿಂದ. ಪ್ರೈಸು ಅಷ್ಟೇ ತಗೊಂಡು ಬಂದಳು. ಫಸ್ಟ್ ರ್ಯಾಂಕ್ ಏನೋ ಬಂದಿದ್ಲು ಅಂತ ಅವಳಿಗೂ ಒಂದು ಪ್ರೈಸ್ ಕೊಟ್ಟಿದ್ದರು. ಅದನ್ನು ಹಂಗೆ ಇಟ್ಕೊಂಡು ತೋರಿಸ್ತಾ ಇಲ್ಲಮ್ಮ, ನಂಗೆ ಪ್ರೈಸ್ ಬಂದಿದೆ ಅಂತ. ಸರಿ ಅಮ್ಮ, ಒಳ್ಳೇದು, ಏನೋ ಒಂದು ಮಕ್ಕಳು ತಗೊಂಬಂದರೆ ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ನಾವು ಇಷ್ಟು ಓದಿಸಿದ್ದಕ್ಕೆ ಸ್ವಲ್ಪ ಸಮಾಧಾನನೂ ಆಗುತ್ತೆ ಅಂದ್ಕೊಂಡು ಹಂಗೆ ಸ್ಕೂಲಲ್ಲಿ ಸ್ವೀಟು ಕೊಟ್ಟಿದ್ರಂತೆ, ಹಂಗೆ ಸ್ವೀಟು ತೊಗೊಂಬಂದಿದ್ಲು. ಮೈಸೂರು ಪಾಕ್ ಕೊಟ್ಟಿದ್ದರು, ಸ್ವೀಟು ತಗೊಂಡು ಬಂದಿದ್ಲು ತಗೊಂಡು ಬಂದಿದ್ಲು.
Deep inside.
ಈಗ ಊರಿಗೆ ಹೋಗ್ತಾ ಇದ್ದೀವಿ ನಾವು. ತುಂಬಾ ಕತ್ಲಾಗ್ಬಿಟ್ಟಿತ್ತು. ಬ ಆ ಕಡೆ ಹಳ್ಳಿಗಳ ಸೈಡೆಲ್ಲ ಹಂಗೆ ಸ್ವಲ್ಪ ಬೇಗನೆ ಇರೋವಾಗಲೇ ಮನೆಗಳಿಗೆ ಹೋಗ್ಬಿಡ್ತಾರೆ. ಹಳ್ಳಿ ಸೈಡಲ್ವ, ಅದಕ್ಕೆ ಸ್ವಲ್ಪ ಯಾರೂ ಗಾಡಿಗಳೇ ಇದ್ದಿಲ್ಲ,
ಇಷ್ಟೊತ್ತಿಗೆ
ರೋಡೆಲ್ಲ ಖಾಲಿ ಇತ್ತು. ನಾವು ಸ್ವಲ್ಪ ಲೇಟೇ ಆಯಿತು ಹೋಗೋಷ್ಟೊತ್ತಿಗೆ, ಹೋದ್ವಿ ಮನೆಗೆ.
ಹಾ.
ದಾರಿ ಇಲ್ಲ, ಬ್ರೇಕ್ ಹಿಡಿಯಲ್ಲ.
ಅಲ್ಲ, ಮನೆ ಖಾಲಿ ಮಾಡ್ಬೇಕಾ?
ಮನೆ
ಖಾಲಿ ಮಾಡ್ತದಲ್ಲ.
ದಾರ ಕಟ್ಬೇಕು.
ಮಾಡ್ಬಿಟ್ರಾ?
ಇಲ್ಲ, ಸಾಮಾನು ಉಜ್ಜಿಕೈತೆ,
ಆಯಿಲು ತುಂಬಾ ಇದ್ರೇನೆ ಬ್ರೇಕ್ ಹಿಡಿಯೋದು.
ತುಂಬಾ ಆಯ್ತು, ಆಯಿಲ್ ಐತೆ ಗಾಡಿಲಿ,
ಮುಕ್ಕಾಲ್ ಆಗ್ಬಿಟ್ಟೈತೆ.
ಹಾ.
ಅಪ್ರೆ ಎಷ್ಟು ಐತೆ ಇವಾಗ ಹಾಕ್ಬಿಟ್ಟು ದಾರ.
ಟೈಮ್ ಎಷ್ಟು? ಊಟ ಮಾಡಿದರು ನಮ್ಮಮ್ಮ ನಾವು ಹೋಗೋಷ್ಟೊತ್ತಿಗೆ. ಊಟ ಅನ್ನನೂ ಮತ್ತು ಸಾಂಬಾರು ಮಾಡಿದರು, ಟೊಮೊಟೊ ರಸ ಮಾಡಿ ಅನ್ನ ಮಾಡಿದರು. ಅದನ್ನು ನಾವು ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಅಲ್ಲಿಂದ ಬಿಡಬೇಕಾಯ್ತು. ಒಂದು ಪ್ರೇಯರ್ಗೆ ಹೋಗಬೇಕಾಗಿತ್ತು. ಅದು ತಮಿಳ್ನಾಡಲ್ಲಿ ಇದ್ದಿದ್ದು ಆಲಯ, ಚರ್ಚಲ್ಲಿ ಚರ್ಚ್ಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಅದು ನೈಟು ಸುಮಾರು ಹನ್ನೆರಡು ಒಂದು ಗಂಟೆಗೆ ಬಿಟ್ಟರೆ ಬೆಳಗಿನ ಜಾವ ಹೋಗ್ತೀವಿ ಅಂತೇಳಿ ಅಷ್ಟೊತ್ತಿಗೆ ಹನ್ನೊಂದುವರೆಯಲ್ಲಿ ರೆಡಿ
ನಾನು ಸ್ಟೆಪ್ ನಾನು ಯಾವಾಗ ನೋಡಲ್ಲ.
ಮೇಲೆ ನಾನು ಇಕ್ಕಿದ್ದೀನಿ ನೋಡಲ್ಲ.
ಆಗ್ತಾಯಿದ್ದೀವಿ. ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಆಮೇಲೆ ನನ್ನ ತಮ್ಮವ್ರ ಫ್ಯಾಮಿಲಿನೂ ಬಂದಿದ್ದರು. ಅವರು ಎರಡು ಕಾರಲ್ಲಿ ಹೋಗಿದ್ವಿ, ಅವರೊಂದು ಕಾರಲ್ಲಿ ನಾವೊಂದು ಕಾರಲ್ಲಿ.
ಅವರೊಂದು ಕಾರಲ್ಲಿ ನಾವೊಂದು ಕಾರಲ್ಲಿ ಹೋಗ್ತಾಯಿದ್ದೀವಿ. ಅವರು ಅದೇ ಹಿಂದೆ ಬ್ಯಾಗಲ್ಲೇ ಇಟ್ಕೊತಾ ಇದ್ದರು. ನೀರು ಕ್ಯಾನ್ ಒಂದು ಕ್ಯಾನ್ ನೀರು ತಗೊಂಡಿದ್ವಿ, ಅದನ್ನು ಎತ್ತಿಟ್ಕೊತಾ ಇದ್ದರು. ಸರಿ ಅಂದ್ಬಿಟ್ಟು ಕತ್ಲಲ್ಲಿ ಏನೂ ಕಾಣಿಸ್ತಾ ಇಲ್ಲ, ನಾನು ಕೇ ಕರಿತಾ ಇದ್ದೆ, ಅವ್ರಿಗೇನು ಕಾಣಿಸ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಹಂಗೆ ಹೊರ್ಟ್ವಿ, ಎರಡು ಇಬ್ಬರು ಹೋದ್ವಿ, ಅವರು ನಾವೆಲ್ಲ ಹೋದ್ವಿ. ಬೆಳಗ್ಗೆ ಸುಮಾರು ಏಳು ಗಂಟೆ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಹಾಗೆ ಅಲ್ಲೆಲ್ಲ ಸ್ವಲ್ಪ ಟೀ ಬೇಕಾದಾದ್ರೆ ಟೀ ಎಲ್ಲ ಕುಡ್ಕೊಂಡು ಬ ಹೋಗೋಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ತುಂಬಾ ಚೆನ್ನಾಗಿತ್ತು ಬೆಳಗ್ಗೆ ಟೈಮು ನೋಡೋದಕ್ಕೆ, ವಾತಾವರಣ ಅಷ್ಟೇ ತುಂಬ ಚೆನ್ನಾಗಿತ್ತು. ಊರಿಂದ ಆಚೆ ಇದೆ ಚರ್ಚಿದು, ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾವು ಅಲ್ಲೇ ಫ್ರೆಶ್ ಅಪ್ ಎಲ್ಲ ಆಗಿ ಪ್ರೇಯರ್ಗೆ ಹೋಗೋಣ ಅಂತೇಳಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋದ್ವಿ ನಾವು.
ಫೋಟೋ ಹಿಡಿ ಅದು ಇದ್ರಾಗ ತಂಬ್ಲೈನ್ಗೆ ಹಾಕ್ಬೇಕಾದ್ರೆ.
ಪ್ರೇಯರೆಲ್ಲ ಮುಗಿದ್ಮೇಲೆ ಮತ್ತು ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಸರಿ ಹೋಗೋಣ, ಮಧ್ಯಾಹ್ನ ಊಟ ಏನಾದರೂ ಮಾಡ್ಕೊಂಡು ಹೋಗೋಣ, ಹೋಗ್ತಾ ದಾರೀಲಿ ತುಂಬಾ ಲೇಟಾಗಿಬಿಡುತ್ತೆ, ತಿರ್ಗಿ ಸಾಯಂಕಾಲ ಆಗಿಬಿಡುತ್ತೆ ಅಂದ್ಕೊಂಡು ಬರ್ತಾ ಬಂದ್ವಿ. ನಾವು ಅಲ್ಲಿ ಬಿಟ್ವಿ. ಅಷ್ಟೊತ್ತಿಗೆ ಒಂದು ಹನ್ನೆರಡು ಗಂಟೆ ಆಗಿತ್ತು ಅಂದ್ಕೊತೀನಿ.
ಫ್ಯಾನ್ಸ್ಗಳು ಆಡ್ಕೊಂಡು ಹಾಕಿ ಪಟಾಕಿ ಹೊಡೆದಿದ್ಯಲ್ಲ.
ಊಟಕ್ಕೆ ಒಂದು ಕಡೆ ನಿಲ್ಲಿಸಿದ್ವಿ. ವೆಜ್ ಊಟ ಮಾ ವೆಜ್ ಊಟ ತುಂಬಾ ಚೆನ್ನಾಗಿತ್ತು. ಊಟನೂ ಅಷ್ಟೇ, ಅನ್ನ ಸಾಂಬಾರು ರೈಸು ತುಂಬಾ ಜಾಸ್ತಿನೇ ಕೊಡ್ತಾಯಿದ್ರು ಅಲ್ಲಿ. ರೈಸ್ ಮಾತ್ರ ತುಂಬಾ ಜಾಸ್ತಿ ಇದ್ದರು. ಒಂದು ಮೂರು ಥರ ಪಲ್ಯ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ, ಹಪ್ಳ, ಉಪ್ಪಿನಕಾಯಿ ಈ ಥರ ತಗೊಂಡ್ವಿ ನಾವು. ಸ್ವಲ್ಪ ಊಟ ತಗೊಂಡ್ವಿ, ಮಕ್ಕಳೆಲ್ಲ ಪರೋಟ ತಗೊಂಡ್ರು. ಹಿಂಗೆ ಎಲ್ಲರೂ ಊಟ ಮಾಡಿಕೊಂಡು, ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನ ಆಗಿದ್ದರಿಂದ ಫುಲ್ ಊಟನೇ ತಗೊಂಡಿದ್ವಿ ನಾವು. ಒಂಥರ ಚ ಒಂದು ಚಟ್ನಿನೂ ಕೊಟ್ಟಿದ್ದರು. ಅದು ಚಟ್ನಿ ಏನು ತುಂಬ ಖಾರ ಇತ್ತು ಅಂಥೇಳಿ ಚಟ್ನಿ ಏನು ತಿನ್ನೋಕೆ ಹೋಗಿಲ್ಲ, ಬರೀ ಅನ್ನ ಸಾಂಬಾರು ಮತ್ತು ರಸ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಅಲ್ಲೇ ಸ್ವಲ್ಪ ಉಯ್ಯಾಲೆ ಎಲ್ಲ ಇತ್ತು ಅಂಥೇಳಿ ಆಡ್ತಾಯಿದ್ರು ಇವರೆಲ್ಲ. ಆಡಿಕೊಂಡು ಆಟ ಆಡ್ತಾಯಿದ್ರು. ನಾವು ಮಾತ್ರ ಸ್ವಲ್ಪ ಟೀ ಕುಡಿಯೋಣ, ಬೆಳಗ್ಗೆಯಿಂದ ಟೀ ಕುಡ್ದಿರಿಲ್ಲ ಅಂತ ಹೇಳ್ಕೊಂಡು ಟೀ ತರಿಸ್ಕೊಂಡು ಟೀ ಕುಡಿತಾಯಿದ್ವಿ ನಾವು.
ಟೀ ಎಲ್ಲ ಕುಡ್ದಿದ್ದಾದಮೇಲೆ ಇನ್ನೇನು ಮಧ್ಯಾಹ್ನ ಊಟನೂ ಆಯ್ತಲ್ಲ, ಮನೆಗೆ ಬಂದ್ಬಿಡ್ಬೋದು ಅಂದ್ಕೊಂಡು ಮನೆಗೆ ಟೀ ಎಲ್ಲ ಕುಡಿದ್ಮೇಲೆ ಮನೆಗೆ ವಾಪಸ್ಸು ಬಂದ್ವಿ. ನಾಲ್ಕು ಆಮೇಲೆ ಮ ನಾಲ್ಕೈದು ಗಂಟೆ ಆಗಿತ್ತು ನಾವು ಮನೆಗೆ ಬರೋಷ್ಟೊತ್ತಿಗೆ. ಅಲ್ಲಿಂದ ನಾವು ತಿರ್ಗಾ ಇಲ್ಲಿಗೆ ಬರಬೇಕಾಯ್ತು, ಸ್ವಲ್ಪ ಅರ್ಜೆಂಟ್ ನಮಗೂ ಕೆಲಸ ಇತ್ತು. ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.